ಎಲ್ಲರಿಗೂ ನಮಸ್ಕಾರ. ಹೊಂಗಿರಣ ಚಾನೆಲ್ 10ನೇ ತರಗತಿಗೆ ಒಂದು ಅಂಕದ ಪ್ರಶ್ನೋತ್ತರಗಳು, ಸಮಾಜ ವಿಜ್ಞಾನ. ಪ್ರಶ್ನೆಗಳು ಈ ಕೆಳಗಿನಂತಿವೆ. ಮೊದಲನೇ ಪ್ರಶ್ನೆ ಹೀಗಿದೆ: ಸಂವಿಧಾನಕ್ಕೆ 42ನೇ ತಿದ್ದುಪಡಿಯ ಮೂಲಕ ಸೇರ್ಪಡೆಗೊಂಡ ಅಂಶಗಳು ಯಾವ್ಯಾವು? ಸರಿಯಾದ ಉತ್ತರ ಜಾತ್ಯತೀತ ಮತ್ತು ಸಮಾಜವಾದಿ. ಎರಡನೇ ಪ್ರಶ್ನೆ ಹೀಗಿದೆ: ಕೇಂದ್ರ ಸರ್ಕಾರವು 1976ರಲ್ಲಿ ಜಾರಿಗೆ ತಂದ ಕಾಯ್ದೆ ಯಾವುದು? ಸರಿಯಾದ ಉತ್ತರ ಸಮಾನ ವೇತನ ಕಾಯ್ದೆ. ಮೂರನೇ ಪ್ರಶ್ನೆ ಹೀಗಿದೆ: ಮಕ್ಕಳ ಸಹಾಯವಾಣಿ ಸಂಖ್ಯೆ ಯಾವುದು? 1098. ನಾಲ್ಕನೇ ಪ್ರಶ್ನೆ ಹೀಗಿದೆ: ಸಹಾಯಕ ಸೈನ್ಯ ಪದ್ಧತಿಗೆ ಒಪ್ಪಂದಕ್ಕೆ ಸಹಿ ಮಾಡಿದ ಮೊದಲ ರಾಜ್ಯ ಯಾವುದು? ಸರಿಯಾದ ಉತ್ತರ ಹೈದರಾಬಾದ್ ಸಂಸ್ಥಾನ. ಐದನೇ ಪ್ರಶ್ನೆ ಹೀಗಿದೆ: ಅಸ್ಪೃಶ್ಯತಾ ಆಚರಣೆ ಶಿಕ್ಷಾರ್ಹ ಅಪರಾಧ ಎಂದು ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಸರಿಯಾದ ಉತ್ತರ 17ನೇ ವಿಧಿ. ಆರನೇ ಪ್ರಶ್ನೆ ಹೀಗಿದೆ: ನೀತಿ ಆಯೋಗದ ಅಧ್ಯಕ್ಷರ್ಯಾರು? ಸರಿಯಾದ ಉತ್ತರ ಪ್ರಧಾನಮಂತ್ರಿ. ಏಳನೇ ಪ್ರಶ್ನೆ ಹೀಗಿದೆ: ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು? ಸರಿಯಾದ ಉತ್ತರ ಮಂಗಳೂರು ಒಪ್ಪಂದ. ಎಂಟನೇ ಪ್ರಶ್ನೆ ಹೀಗಿದೆ: ಮಾನವ ಹಕ್ಕುಗಳ ದಿನವನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? 1948 ಡಿಸೆಂಬರ್ 10ರಂದು. ಪೂರ್ವಗ್ರಹ ಎಂದರೇನು? ಒಬ್ಬ ವ್ಯಕ್ತಿ ಅಥವಾ ಸಮೂಹದ ಬಗ್ಗೆ ಹೊಂದಿರಬಹುದಾದ ಪೂರ್ವ ನಿರ್ಧಾರಿತ ಮನೋಭಾವನೆ ಪೂರ್ವಗ್ರಹ ಎನ್ನುತ್ತಾರೆ. ಬ್ಯಾಂಕ್ಗಳ ಬ್ಯಾಂಕ್ ಎಂದು ಯಾವ ಸಂಸ್ಥೆಯನ್ನು ಕರೆಯುತ್ತಾರೆ? ಭಾರತೀಯ ರಿಸರ್ವ್ ಬ್ಯಾಂಕ್, RBI bank. 11ನೇ ಪ್ರಶ್ನೆ ಹೀಗಿದೆ: ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರ ಪದ್ಧತಿಗೆ ಅವಕಾಶ ಮಾಡಿಕೊಟ್ಟ ಕಾಯ್ದೆ ಯಾವುದು? ಸರಿಯಾದ ಉತ್ತರ 1919ರ ಭಾರತ ಸರ್ಕಾರ ಕಾಯ್ದೆ. 12ನೇ ಪ್ರಶ್ನೆ ಹೀಗಿದೆ: ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು ಯಾರು? ಸರಿಯಾದ ಉತ್ತರ ಲಾರ್ಡ್ ಡಾಲ್ ಹೌಸಿ. ಮಾನವ ಕುಲ ತಾನೊಂದು ವಲಂ ಎಂದು ಹೇಳಿದವರು ಯಾರು? ಸರಿಯಾದ ಉತ್ತರ ಆದಿಕವಿ ಪಂಪ. 14ನೇ ಪ್ರಶ್ನೆ ಹೀಗಿದೆ: ಭಾರತದಲ್ಲಿಯೇ ಅತ್ಯಂತ ಎತ್ತರವಾದ ವಿದ್ಯುದೋಷ ನದಿ ಕಣಿವೆ ಯೋಜನೆ ಯಾವುದು? ಸರಿಯಾದ ಉತ್ತರ ಭಾಕ್ರಾನಂಗಲ್. 15ನೇ ಪ್ರಶ್ನೆ ಹೀಗಿದೆ: ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು? ಸರಿಯಾದ ಉತ್ತರ MS Swaminathan.
16ನೇ ಪ್ರಶ್ನೆ ಹೀಗಿದೆ. 16ನೇ ಪ್ರಶ್ನೆ ಹೀಗಿದೆ. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಎಂದವರು ಯಾರು? ಉತ್ತರ ಮಹಾತ್ಮ ಗಾಂಧೀಜಿಯವರು. 17ನೇ ಪ್ರಶ್ನೆ ಹೀಗಿದೆ. ಒಂದನೇ ಆಂಗ್ಲೋ ಮರಾಠ ಯುದ್ಧವು ಕೊನೆಗೊಂಡ ಒಪ್ಪಂದ ಯಾವುದು? ಸರಿಯಾದ ಉತ್ತರ ಸಾಲಬಾಯಿ ಒಪ್ಪಂದ. 18ನೇ ಪ್ರಶ್ನೆ ಹೀಗಿದೆ. ವಿಶ್ವಸಂಸ್ಥೆಯ ಸಚಿವ ಸಂಪುಟ ಎಂದು ಯಾವ ಅಂಗಸಂಸ್ಥೆಯನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಭದ್ರತಾ ಸಮಿತಿ. 19ನೇ ಪ್ರಶ್ನೆ ಹೀಗಿದೆ. ನಾಗರಿಕ ಹಕ್ಕು ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೊಳಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ 1976. 20ನೇ ಪ್ರಶ್ನೆ ಹೀಗಿದೆ. ಭಾರತದ ಯೋಜನಾ ಆಯೋಗದ ಬದಲಿಗೆ ಅಸ್ತಿತ್ವಕ್ಕೆ ಬಂದ ಸಂಸ್ಥೆ ಯಾವುದು? ಈ ಉತ್ತರ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ಹೊಂಗಿರಣ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.